ಮಹೋತ್ಸವ ಈ ಒಂದು ಸಭೆಯನ್ನು ಉದ್ದೇಶಿಸಿ ಹೇಳಬೇಕಂದ್ರೆ, ವೀರಶೈವ ಲಿಂಗಾಯತ ಒಂದು ಸಮಾಜದಲ್ಲಿ ವೀರಭದ್ರೇಶ್ವರ ದೇವರ ಬಹುಮುಖ್ಯವಾದ ಪಾತ್ರವಾಗಿದ್ದು, ಆ ದೇವರ ಆಶೀರ್ವಾದದಿಂದ ಸಮಸ್ತ ಒಂದು ಪುಣ್ಯವಾದ ಕಲ್ಯಾಣೋತ್ಸವ ಕಾರ್ಯಕ್ರಮಗಳಲ್ಲಿ ಈ ಒಂದು ವೀರಭದ್ರೇಶ್ವರ ಹೆಚ್ಚಿನ ನಮಗೆ ಶಕ್ತಿ ದೇವತೆಯಾಗಿ ನಾವು ಪಡೆದುಕೊಂಡು ಬಂದಿದ್ದೇವೆ. ವಿಜಯಪುರ ನಗರದಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಆರಂಭದಲ್ಲಿ ಇರ್ತಕ್ಕಂಥ ಈ ಒಂದು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಇವರ ಒಂದು ನೇತೃತ್ವದಲ್ಲಿ ಸುಮಾರು 1935ನೇ ಇಸ್ವಿಯಲ್ಲಿ ಈ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಿದರು. ಯಾರಪ್ಪ ಅಂದ್ರೆ, ಯಾಕೆ ಮಾಡಿದ್ರು ಅಂದ್ರೆ, ವೀರಶೈವ ಸಮಾಜದಲ್ಲಿ ನಮಗೆ ವೀರಭದ್ರೇಶ್ವರ ದೇವರ ಬಹುಮುಖ್ಯವಾಗಿದ್ದು, ಹಿಂದೆ ನಮ್ಮ ಹಿರಿಯರು ಲಗ್ನ ಕಾಲದಲ್ಲಿ ಗುಗ್ಗಳ ಕಾರ್ಯಕ್ರಮ ಅಂತ ವಿಶೇಷ ಮಾಡ್ತಾರೆ. ಕಲ್ಯಾಣೋತ್ಸವ ಪ್ರಾರಂಭದಲ್ಲಿ ಸಮಸ್ತ ವೀರಭದ್ರೇಶ್ವರ ಭಕ್ತರು ಗುಗ್ಗಳ ಕಾರ್ಯಕ್ರಮ ಅಂತ ಮಾಡ್ತಾರೆ. ಆ ಸಂದರ್ಭದಲ್ಲಿ ವಿಜಯಪುರ ನಗರದಲ್ಲಿ ಅಷ್ಟೊಂದು ಅವಾಗ ಹಿಂದಕ್ಕೆ ಅಷ್ಟು ಸರಿಯಾಗಿ ಇರ್ತಿದ್ದಿಲ್ಲ. ಅದು ಆ ಸಂದರ್ಭದಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಸ್ಥಾಪನೆ ಮಾಡಿ ಇಲ್ಲಿವರೆಗೆ ಇವತ್ತಿಗೆ 90 ವರ್ಷಗಳು ಕಳೆದು, 90 ವರ್ಷಗಳು, 95 ವರ್ಷ ಕಳೆದು ಇವಾಗ ನಾವು ಎಲ್ಲ ಯುವಕರು ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಎಲ್ಲ ಅಧ್ಯಕ್ಷರು ಹಿಡಿದು ನಿರ್ದೇಶಕರ ಮಂಡಳಿಯ ಒಂದು ನೇತೃತ್ವದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇವತ್ತಿನ ದಿವಸ ಎಲ್ಲ ಯುವಕರು ಕೂಡಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಜಯಂತ್ಯೋತ್ಸವವನ್ನು ಮಾಡ್ಕೊತ ಬಂದಿದ್ದೇವೆ. ಅದೇ ರೀತಿ ಇವತ್ತಿನ 13ನೇ ವರ್ಷ ನಾವು ಪಾದಾರ್ಪಣೆ ಮಾಡ್ತಾಯಿದ್ದೀವಿ. ಮತ್ತು ಏನಪ್ಪ ಅಂದರೆ ವಿಶೇಷ ಕಾರ್ಯಕ್ರಮ ವೀರಭದ್ರೇಶ್ವರ ಒಂದು ಮೂರ್ತಿ ನಾವು 2-3 ವರ್ಷ ಹಿಂದೆ ನಾವು ಕಾಳಮ್ಮನ ಸಹಿತವಾಗಿ ವೀರಭದ್ರೇಶ್ವರ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಈ ವರ್ಷ ನಾವು ವೀರಭದ್ರೇಶ್ವರ ಹಾಗೂ ಭದ್ರಕಾಳಮ್ಮನ ಕಲ್ಯಾಣೋತ್ಸವವನ್ನು ಮಾಡ್ತಾಯಿದ್ದೇವೆ. ಈ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಯಾರಿಗೆ ಒಂದು ವಿವಾಹ ಭಾಗ್ಯ ಇರುವುದಿಲ್ಲ ಅಂಥ ಸದ್ಭಕ್ತರು, ಅಂಥ ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ಅವರಿಗೆ ವೀರಭದ್ರೇಶ್ವರ ಕೃಪಾ ಆಶೀರ್ವಾದದಿಂದ ಸಮ ಯಾವುದೇ ರೀತಿ ಒಂದು ಸಮಸ್ಯೆ ಇಲ್ಲದೇ ಒಂದು ಕಲ್ಯಾಣವನ್ನು ಅವರಿಗೆ ದಯಪಾಲಿಸುವಂಥದ್ದು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೀವಿ. ಅದೇ ರೀತಿ ಈ ಒಂದು 5 ದಿನದ ಕಾರ್ಯಕ್ರಮಗಳನ್ನು ನಮ್ಮ ಗುರುಗಳಾದಂಥ ನಾಗಠಾಣ ಹಿರೇಮಠದ ಮಘ ಚ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಮಾರ್ಗದರ್ಶನವನ್ನು ತೆಗೆದುಕೊಂಡು ನಾವೆಲ್ಲ ಯುವಕರು ಈ ಒಂದು ಜಾತ್ರಾ ಮಹೋತ್ಸವವನ್ನು ಏರ್ಪಾಡು ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಸುದ್ದಿ ಮಾಧ್ಯಮದ ಎಲ್ಲ ಮಿತ್ರರು ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಭಕ್ತರಿದ್ದಾರೆ. ಅವರಿಗೆಲ್ಲರಿಗೂ ಈ ಸುದ್ದಿಯನ್ನು ಮುಟ್ಟಿಸುವಂಥ ಕಾರ್ಯ ತಾವು ಮಾಡಿದ್ದೆ ಆದರೆ ನಮ್ಮ ಜಾತ್ರಾ ಮಹೋತ್ಸವ ಅತ್ಯಂತ ಯಶಸ್ವಿ ಪೂರ್ಣವಾಗ್ತದಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಸಿದ್ದರಾಮೇಶ್ವರ ಹಿರೇಮಠ.
ನಾನು ರವಿ ವಾಲಿ, ಇದೇ ಸಿದ್ದೇಶ್ವರ ಸಂಸ್ಥೆಯ ಒಂದು ಅಡಿಯಲ್ಲಿ ನಡೆಯುವ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಒಂದು ಉಪಸಮಿತಿಯ ಸದಸ್ಯನು. ಈ ವರ್ಷ 13ನೇ ವರ್ಷದ ಜಾತ್ರಾ ಮಹೋತ್ಸವದ ವಿಶೇಷತೆ ಏನಪ್ಪ ಅಂದ್ರೆ, ವೀರಭದ್ರೇಶ್ವರ ಸ್ವಾಮಿದು ಒಂದು ಬೆಳ್ಳಿ ಕವಚ ಮೊದಲೇ ಇತ್ತು ಭಕ್ತರ ಕಡೆಯಿಂದ. ಈ ಸಲ ಏನೈತಿ, ಕಾಳಮ್ಮ ದೇವಿ ಒಂದು ಬೆಳ್ಳಿ ಕವಚ ಎಲ್ಲರ ಭಕ್ತರ ಬಳಗದಿಂದ ಒಂದು ನೆರವೇರಿದೆ. ಅದು 22-8-2025ರಿಂದ ಶ್ರೀ ಗುಂಡುಬೋಡಿ ಕಾಳಿಕಾದೇವಿ ಗುಡಿಯಿಂದ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ವೀರಭದ್ರೇಶ್ವರ ದೇವಸ್ಥಾನದವರೆಗೆ ಕುಂಭಮೇಳದೊಂದಿಗೆ ಸಕಲ ವಾದ್ಯ ವೃಂದಗಳೊಂದಿಗೆ ಅತಿ ವಿಜೃಂಭಣೆಯಿಂದ ನಮ್ಮ ಒಂದು ಸಂಸ್ಥೆಯ ಅಡಿಯಲ್ಲಿ ಭವ್ಯವಾದ ಮೆರವಣಿಗೆ ಇದೆ. ಅದೇ ರೀತಿಯಾಗಿ 23-8-2025ರಿಂದ ನಮ್ಮ ತೇರಿನ ಮಹಾ ಅಭಿಷೇಕ, ಇದು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಿ ತೇರಿಗೆ ಅಭಿಷೇಕ ಇಲ್ಲ, ಅದು ನಮ್ಮ ಸಿದ್ದೇಶ್ವರ ಸಂಸ್ಥೆ ಅಡಿಯಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಒಂದು ತೇರಿನ ಮಹಾ ಅಭಿಷೇಕ ನೆರವೇರ್ತದೆ. ಅದೇ ರೀತಿಯಾಗಿ 24-8-2025ರಂದು ಒಂದು ವೀರಭದ್ರೇಶ್ವರ ಸ್ವಾಮಿ ಹಾಗೂ ಭದ್ರಕಾಳಮ್ಮನ ಒಂದು ಕಲ್ಯಾಣ ಮಹೋತ್ಸವ. ಇದು ರಾಚೋಟಿ, ಯಡೂರು, ಶ್ರೀಶೈಲ ಮಲ್ಲಿಕಾರ್ಜುನ ಏನು ಮಾಡ್ತಾರಲ್ಲ, ಅದೇ ರೀತಿಯಾಗಿ ಕಲ್ಯಾಣ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ನಮ್ಮ ಸಿದ್ದೇಶ್ವರ ಸಂಸ್ಥೆ ಅಡಿಯಲ್ಲಿ ಈ ಸಲ ಪ್ರಥಮ ಬಾರಿಗೆ ವಿಜಯಪುರ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದೇ ರೀತಿಯಾಗಿ 25-8-2025ರಂದು ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಈ ಒಂದು ಉಡಿ ತುಂಬುವ ಕಾರ್ಯಕ್ರಮ ಯಾವುದೇ ಕ್ಷೇತ್ರದಲ್ಲಿ ಇಂತಿಷ್ಟು ಲಿಮಿಟ್ ಅಂತ ಇರ್ತೈತಿ. ನಮ್ಮ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಲಿಮಿಟ್ ಇಲ್ಲ. ಎಷ್ಟು ಸುಮಂಗಲಿಯರು ಬರ್ತಾರೆ ಎಲ್ಲರಿಗೂ ಉಡಿ ತುಂಬುವ ಕಾರ್ಯಕ್ರಮ, ಮಹಾಪ್ರಸಾದ ವ್ಯವಸ್ಥೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ಅಡಿಯಲ್ಲಿ ಇರ್ತೈತಿ. ಅದೇ ರೀತಿಯಾಗಿ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿಯ ಒಂದು ಭವ್ಯ ಮೆರವಣಿಗೆ ವಿಜಯಪುರ ನಗರದಲ್ಲಿ ಪ್ರಮುಖ ಬೀದಿಗಳಲ್ಲಿ ನಮ್ಮ ಎಲ್ಲ ವೀರಭದ್ರೇಶ್ವರ ಜಾತ್ರಾ ಕಮಿಟಿ ಹಾಗೂ ಅಧ್ಯಕ್ಷರು, ನಮ್ಮ ವೀರಭದ್ರೇಶ್ವರ ದೇವಸ್ಥಾನದ ಪಟ್ಟದ ಪುರವಂತರು ಅಧ್ಯಕ್ಷರು ಶ್ರೀಮಂತ್ ಜಂಬಿಗೆಯವರ ನೇತೃತ್ವದಲ್ಲಿ ಇದು ಸುಮಾರು 13 ವರ್ಷಗಳಿಂದ ನಡೀತಾ ಬಂದಿದೆ. ಈ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಮಂಗಳೂರಿಂದ ವಾದ್ಯ, ವಿಶೇಷ ವಾದ್ಯ ಬರ್ತಾ ಇದೆ.
ಮಂಗಳೂರಿಂದ ವಿಶೇಷ ವಾದ್ಯ ಕರಡಿ ಮಜಲು ಏನು ನಮ್ಮ ಉತ್ತರ ಕನ್ನಡದಾಗ ಫೇಮಸ್ ಐತಲ್ಲ, ಅದೇ ಟೈಪ್ ಮಂಗಳೂರಿಂದ ಒಂದು ವಾದ್ಯ ಫೇಮಸ್ ವಾದ್ಯ ಬರತೈತಿ. ಹಾಗೂ ವೀರಭದ್ರೇಶ್ವರ ಸ್ವಾಮಿ ಕಲ್ಯಾಣ ಮಹೋತ್ಸವಕ್ಕೆ ಗಟ್ಟಿ ಮೇಳ, ಇದು ದಕ್ಷಿಣ ಕನ್ನಡಲಿಂದ ವಿಶೇಷ ಆದಂಥ ಒಂದು ಟೀಮ್ ಬರ್ಲಾತೈತಿ. ಮತ್ತು 26-8-2025ರಂದು ಬೆಳಗ್ಗೆ 7:30 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಹಾಗೂ ಭದ್ರಕಾಳಮ್ಮನವರ ಪಲ್ಲಕ್ಕಿ ಉತ್ಸವ ಜೊತೆಗೆ ಶ್ರೀ ಸಿದ್ದರಾಮೇಶ್ವರರ ಒಂದು ಪಲ್ಲಕ್ಕಿ ನಮ್ಮ ವೀರಭದ್ರೇಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಿಂದ ಹೊರಟು ನೀಲಕಂಠೇಶ್ವರ ದೇವಸ್ಥಾನದವರೆಗೆ ತಲುಪ್ತೈತಿ. ಇದು ಸುಮಾರು ಒಂದು 50ರಿಂದ ಒಂದು 100 ಪುರವಂತರ ಒಂದು ಭವ್ಯ ಮೆರವಣಿಗೆಯಿಂದ ಇದು ನೆರವೇರ್ತಾ ಬಂದಿದೆ. ಪ್ರತಿ ವರ್ಷವೂ ಇದು ನಮ್ಮಲ್ಲಿ ವಿಶೇಷ ಐತಿ, ಎಲ್ಲಿನೂ ಇರಂಗಿಲ್ಲ ಇಷ್ಟು ಪುರವಂತರು. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸಿದ್ದೇಶ್ವರ ಸಂಸ್ಥೆಯಿಂದ ನಡೆಯುತ್ತಿರುವ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಪುರವಂತರ ಒಂದು ಏನು ಇದು ಆಟ ಐತಲ್ಲ, ಭಾಳ ಭವ್ಯವಾಗಿ ನಡೀತದೆ ಸೇವೆ. ಪುರವಂತರ ಸೇವೆ ಭಾಳ ಭವ್ಯ ಅಂದ್ರೆ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. 12:30ಕ್ಕೆ ಅಗ್ನಿ ಪ್ರವೇಶ ಆದ ನಂತರ ಸಾಯಂಕಾಲ 5:30 ಗಂಟೆಗೆ ಮಗ ಚ ಚನ್ನಮಲ್ಲಿಕಾರ್ಜುನ ನಾಗಠಾಣ ಶ್ರೀಗಳು ಅವರ ಅಮೃತ ಹಸ್ತದಿಂದ ಹಾಗೂ ನಮ್ಮ ಸಂಸ್ಥೆಯ ಅಧ್ಯಕ್ಷಕರು ಶ್ರೀ ಬಸನಗೌಡ ರಾಮಗೌಡ ಪಾಟೀಲ್ ಯತ್ನಾಳರ ಒಂದು ನೇತೃತ್ವದಲ್ಲಿ ಮಹಾರಥೋತ್ಸವವನ್ನು ನೆರವೇರ್ತೈತಿ. ಆದ ಕಾರಣ ಈ ಪತ್ರಿಕಾಗೋಷ್ಠಿ ಮಾಧ್ಯಮರ ಎಲ್ಲ ಸ್ನೇಹ ಬಂಧು ಬಳಗದಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತೀವಿ. ಇದು ಒಂದು ನಮ್ಮ ವೀರಭದ್ರೇಶ್ವರ ಜಾತ್ರೆ ಒಂದು ಪ್ರಚಾರ ಒಳಗೆ ಎಲ್ಲ ಭಕ್ತರು ಅಂತ ಕೂಡಿಸುವಂಥ ಕೆಲಸ ಮಾಡಿಕೊಡ್ಬೇಕಂಥೇಳಿ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ವೀರಭದ್ರೇಶ್ವರ ಜಾತ್ರಾ ಕಮಿಟಿ.